ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ.
ಕೂಡ ಪಾಲ್ಗೊಂಡಿದ್ದೀರಾ ಸರ್ ಸಂದರ್ಭದಲ್ಲಿ, ಇದ್ರ ಬಗ್ಗೆ.
ಮಹಾಪರಿನಿಬ್ಬಾಣ ಅರವತ್ತೆಂಟನೇ ವರ್ಷದ್ದು ಈ ವರ್ಷ ನಡೀತಾ ಇರುವಂಥದ್ದು. ಇದ್ರಲ್ಲಿ ನಾವು ಮಾತ್ರ ಪಾಲ್ಗೊಳ್ಳೋದಲ್ಲ, ಮಾನವೀಯತೆ ಇರುವಂಥವ್ರು ಮತ್ತೆ ನಾವು ನಾಗರಿಕರು ಅಂತ ಹೇಳ್ಕೊಳ್ಳುವಂಥ ಪ್ರತಿಯೊಬ್ಬರು ಪ್ರತಿಯೊಬ್ಬ ನಾಗರಿಕರು ಕೂಡ ಇವತ್ತು ಪಾಲ್ಗೊಳ್ಬೇಕು. ಯಾಕಂದ್ರೆ ಆ ಮಹಾನ್ ತ್ಯಾಗಮೂರ್ತಿ ನಮಗೋಸ್ಕರ, ಈ ಸಮಾಜಕ್ಕೋಸ್ಕರ, ಪ್ರಬುದ್ಧ ಭಾರತಕ್ಕೋಸ್ಕರ, ಸಾಮಾಜಿಕ ನ್ಯಾಯಕ್ಕೋಸ್ಕರ ಬರೀ ತಾನು ಮಾತ್ರ ಸಾವುದಿಲ್ಲ, ಇಡೀ ತನ್ನ ಕುಟುಂಬವನ್ನ ಸವಸಿ ಇವತ್ತು ನಮಗೆ ಪ್ರಜಾಪ್ರಭುತ್ವವನ್ನ ಕೊಟ್ಟಿರುವಂಥದ್ದು. ಅವರ ಸಮಪಾಲು, ಸಮಬಾಳು, ಎಲ್ಲರಿಗೂ ಸಮಾನ ಅವಕಾಶಗಳು ಎಲ್ಲರಿಗೂ ಸಿಕ್ಕಿರುವಂಥದ್ದು ಅವರ ತ್ಯಾಗದಿಂದ. ನಾವು ಅವರ ಸಾಧನೆ ಬಗ್ಗೆ ಮಾತ್ರ ಮಾತಾಡ್ತೇವೆ. ಅವರ ಸಾಧನೆ ಎಷ್ಟಿದೆಯೋ ಅವರ ತ್ಯಾಗ ಅದು ಎರಡರಷ್ಟಿದೆ. ನಾವು ಮನುಷ್ಯರಾಗಿರೋ ನಾವು ಮಾನವೀಯತೆ ಪಾಠವನ್ನ ಅರ್ಥಕೋ ಅರ್ಥಕೋಬೇಕಾಗಿರೋ ನಾವು ಮೊದಲು ಆ ತ್ಯಾಗ ಮೂರ್ತಿಯನ್ನ ನೆನೆಸ್ಕೊಂಡು ಕನಿಷ್ಠ ಇವತ್ತಾದ್ರೂ ಬಂದು ಆ ತ್ಯಾಗ ಜೀವಿಗೆ ಒಂದೊಂದು ಗೌರವವನ್ನು ಕೊಡಬೇಕಾದ್ರು ನಮ್ಮ ಜವಾಬ್ದಾರಿ ಮತ್ತು ಕರ್ತವ್ಯ ಕೂಡ. ಮತ್ತೆ ಈ ಅರವತ್ತೆಂಟನೇ ವರ್ಷದ ಈ ಒಂದು ಮಹಾಪರಿನಿಬ್ಬಾಣ ದಿನದಂದು ಅವರು ನಾನಕ್ ಚಂದ್ ರತ್ತು ಅವರಿಗೆ ಕಡೆಯದಾಗ ಒಂದು ಸಂದೇಶ ಕೊಟ್ರು. ರತ್ತು, ನಾನೇನು ಅಂದ್ಕೊಂಡಿದ್ನೋ ಅದನ್ನ ಕಾಣದಂಗೆ ನಾನು ಹೋಗ್ತಾ ಇದ್ದೀನಿ, ನನ್ನ ಆರೋಗ್ಯ ಸಮಸ್ಯೆ ಅಷ್ಟು ಕ್ಷೀಣಿಸ್ತಾ ಇದೆ. ನನ್ನ ಜನ, ಈ ದೇಶದ ಪ್ರತಿಯೊಬ್ಬ ನನ್ನ ಜನ ಅಂತಂದ್ರೆ ಪ್ರತಿಯೊಂದು ಜಾತಿಯ, ಪ್ರತಿಯೊಂದು ಧರ್ಮದ ಬಡವರು, ಶೋಷಿತರು, ಆಳು ವರ್ಗವನ್ನಾಗಿ ನೋಡೋದು ಬಾಬಾ ಸಾಹೇಬರ ಕನಸಾಗಿತ್ತು. ಗುಡಿಸಲು ಹುಟ್ಟುವಂತ ಪ್ರತಿ ಮಗು ಕೂಡ ಸಮಾನದ ಅವಕಾಶವನ್ನ ಪಡ್ಕೊಳ್ಳುವಂಥದ್ದು ಬಾಬಾ ಸಾಹೇಬರ ಕನಸಾಗಿತ್ತು. ಕನಿಷ್ಠ ಇನ್ನ ಇನ್ನಾದ್ರೂ ಕೂಡ ಆಳುವಂತ ಸರ್ಕಾರಗಳು ಬಾಬಾ ಸಾಹೇಬರ ಆಶಯಗಳನ್ನ ಮನದಟ್ಟು ಮಾಡಿಕೊಂಡು ಎಲ್ಲರಿಗೂ ಸಮಾನವಾದ ಅವಕಾಶಗಳು ಮತ್ತು ಸಮಾನವಾದ ನ್ಯಾಯವನ್ನು ಕೊಡೋದ್ರ ಮುಖಾಂತರ ಬಾಬಾ ಸಾಹೇಬರ ಕನಸಿಗೆ ಆ, ನನಸು ಮಾಡುವಂತ ಕೆಲಸವನ್ನ ಮಾಡಬೇಕು. ಪ್ರತಿಯೊಬ್ಬರಿಗೂ ಅವಕಾಶಗಳು ಸಿಗ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಆಗ್ರಹಿಸ್ತೇನೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೆಲ್ಲ ಕೂಡ ಇವತ್ತು ಬಾಬಾ ಸಾಹೇಬರ ಮಹಾಪರಿನಿಬ್ಬಾಣ ದಿನದಂದು ಸಂಕಲ್ಪ ದಿನವಾಗಿ ಆಚರಣೆ ಮಾಡ್ತೀವಿ. ಸಂಕಲ್ಪ ಏನಪ್ಪಾ ಅಂದ್ರೆ ನಾವೆಲ್ಲರೂ ಅವ್ರಿಗೆ ಮಾತು ಕೊಡ್ಬೇಕು, ಬಾಬಾ ಸಾಹೇಬ್ರೆ ನೀವು ಕಂಡಂತ ಪ್ರಬುದ್ಧ ಭಾರತವನ್ನ ಕಟ್ ಕಟ್ತೇವೆ, ಸಮ ಸಮಾಜವನ್ನ ಕಟ್ತೇವೆ, ಸಾಮಾಜಿಕ ನ್ಯಾಯವನ್ನ ಸ್ಥಾಪನೆ ಮಾಡ್ತೇವೆ, ಆ ಮುಖಾಂತರ ಪ್ರಬುದ್ಧ ಭಾರತದಲ್ಲಿ ಎಲ್ಲರೂ ಕೂಡ ಸಮಾನವಾಗಿ ಬದುಕ್ತೇವೆ ಅಂತೇಳಿ ನಾವೆಲ್ಲ ಶಪ ಶಪಥವನ್ನ ಮಾಡ್ಬೇಕು, ಸಂಕಲ್ಪ ಮಾಡ್ಬೇಕು. ಅದಕ್ಕೋಸ್ಕರ ವಿಶೇಷ ಏನಪ್ಪಾ ಅಂದ್ರೆ, ಈ ದಿನ ಈ ಮಹಾಪುರುಷರು ಒಬ್ಬರೇ ಇಡೀ ಪ್ರಪಂಚಾದ್ಯಂತ ಇವರ ಮಹಾಪರಿನಿಬ್ಬಾಣವನ್ನ ಬೇರೆ ಬೇರೆ, ಈ ಭಾರತ ದೇಶ ಮಾತ್ರ ಅಲ್ಲ, ಬೇರೆ ಬೇರೆ ಪ್ರಸಿದ್ಧ ರಾಷ್ಟ್ರಗಳು ಕೂಡ ಅವರ ರಾಷ್ಟ್ರ ಧ್ವಜವನ್ನ ಅರ್ಧಕ್ಕೆ ಇಳಿಸಿ ಈ ಮಹಾಜ್ಞಾನಿಗೆ ಗೌರವವನ್ನ ಸ್ವೀಕಾರ ಮಾಡಿರುವಂತ ಏಕೈಕ ಭಾರತೀಯ, ಪ್ರಪಂಚದ ಮೊಟ್ಟ ಮೊದಲಿಗೆ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇದನ್ನ ನಾವು ಪ್ರತಿ ನಮ್ಮ ಮಕ್ಕಳು ಕೂಡ ಸಾರಿ ಸಾರಿ ಹೇಳ್ಬೇಕು. ಅವರ ಸಾಧನೆಯಿಂದ, ಅವರ ವಿದ್ವತ್ತಿಂದ, ಅವರ ವಿದ್ವತ್ತಿಂದ ಹೆಚ್ಚಾಗಿ ಅವರ ತ್ಯಾಗದಿಂದ ಅವರು ಇಡೀ ಪ್ರಪಂಚದಲ್ಲಿ ಇವತ್ತು ಮನೆ ಮಾತಾಗಿರುವಂತದ್ದು. ಅವರ ತ್ಯಾಗವನ್ನ, ಅವರ ಬಲಿದಾನವನ್ನ, ಇಡೀ ಅವರ ಕುಟುಂಬದ ಬಲಿದಾನವನ್ನ ನೆನೆಸ್ಕೊಳ್ಳೋದು ಭಾರತೀಯದ ನಮ್ಮೆಲ್ಲರ ಕರ್ತವ್ಯ. ಆ ಆ ನಿಟ್ಟಲ್ಲಿ ನಾವೆಲ್ಲ ಸಾಗ್ಬೇಕಾಗಿದೆ.